Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಈ ನೆಗೆಟಿವ್ ಎನರ್ಜಿ ಅಂದರೆ ಏನು ಗುರೂಜಿ?
ಕೈಕಾಲು ಸೆಳೆಯೋದು, ಒಂಥರ ಸುಸ್ತು, ಮಲ್ಕೋಬೇಕು, ಒಂಥರ ಕಿರಿಕಿರಿ ಆಗುತ್ತೆ, ಬೈಬೇಕು ಅನ್ಸುತ್ತೆ, ಕೋಪ ಬರುತ್ತೆ.
ಹೌದು.
ಆ ಕಣದೃಷ್ಟಿ is another form of negative energy. ಎದುರುಗಡೆ ಮೃಷ್ಟಾನ್ನ ಇಟ್ಟರು ಕೂಡ ಅವರಿಗೆ ರುಚ ರುಚಿಸೋಲ್ಲ. ಎಷ್ಟೇ ನೀವು ಮೆತ್ತನೆಯ ಹಾಸಿಗೆ ಹಾಸ್ಕೊಟ್ಟಿದ್ದೀರಿ ಅಂದ್ರೆ ಅವ್ರಿಗೂ ನಿದ್ದೆ ಬರೋಲ್ಲ. ನೆಗೆಟಿವ್ ಎನರ್ಜಿ ಒಬ್ಬ ವ್ಯಕ್ತಿಗೆ ಹಿಡಿದ್ರೆ ಯಾವೆಲ್ಲ ಪರಿಹಾರ ಕ್ರಮಗಳಿದೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ಪರಿಹಾರ ರೆಮಿಡಿಗಳನ್ನು ಕೊಡ್ತಾ ಹೋಗ್ತೀನಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಜೀತ್ ಮೀಡಿಯಾ, ಎಂದೆಂದಿಗೂ ನಿಮ್ಮೊಂದಿಗೆ ನಾನು ಪರಿಣಿಕಾ. ಮನುಷ್ಯ ಜೀವನದಲ್ಲಿ ಸೋಲ್ತಾ ಇದ್ದಾನೆ ಅಂದರೆ ಅದಕ್ಕೆ ನೆಗೆಟಿವ್ ಎನರ್ಜಿ ಕೂಡ ಒಂದು ಕಾರಣ. ಈ ನೆಗೆಟಿವ್ ಎನರ್ಜಿ ಅಂದರೆ ಏನು? ಈ ನೆಗೆಟಿವ್ ಎನರ್ಜಿಯಿಂದ ಹೊರಬರೋದಕ್ಕೆ ಏನು ಮಾಡಬಹುದು? ಈ ಬಗ್ಗೆ ಇವತ್ತಿನ ನಮ್ಮ podcast ನಲ್ಲಿ ತಿಳಿಯೋಣ. ಶಾಸ್ತ್ರೋಕ್ತವಾಗಿ ಪರಿಣಾಮಕಾರಿಯಾಗಿ ಪರಿಹಾರಗಳ ಬಗ್ಗೆ ನಮಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ನಮ್ಮ ಜೀತ್ ಮೀಡಿಯಾ, ನಿಮ್ಮೆಲ್ಲರ ನೆಚ್ಚಿನ ಜೀತ್ ಮೀಡಿಯಾನಲ್ಲಿ ಸುಧೀಂದ್ರ ಗುರುಜಿಯವರು. ಗುರೂಜಿ, welcome.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರೂಜಿ, ಇವತ್ತಿನ ಟಾಪಿಕ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದರೆ ಏನೇ ನಮ್ಮ ಜೀವನದಲ್ಲಿ ಕೆಡುಕಾದರೆ ನೆಗೆಟಿವಿಟಿ ಇದೆ, ನೆಗೆಟಿವ್ ಎನರ್ಜಿ ನಮ್ಮ ಸುತ್ತ ಸುತ್ತಕೊಂಡಿದೆ. ಈ ನೆಗೆಟಿವ್ ಎನರ್ಜಿ ಅಂದರೆ ಏನು ಗುರೂಜಿ?
ನೋಡಿ, ಈ ನೆಗೆಟಿವ್ ಎನರ್ಜಿ ಅಂದರೆ ಏನು? ನೆಗೆಟಿವ್ ಎನರ್ಜಿ ಎಷ್ಟು ಕೆಟ್ಟ ರೀತಿಯಲ್ಲಿ ನಮ್ಮ ಜೀವನದ ಏಳಿಗೆಗೆ ಅಡ್ಡಗಾಲಾಗತ್ತೆ ಅನ್ನೋದು ಹೇಳಿ ನಾನು ಸುಮಾರು podcast ಮಾಡಿದ್ದೀನಿ. ನೆಗೆಟಿವ್ ಎನರ್ಜಿ ಈಗ ಹಗಲಿದೆ, ಹಗಲಾದ್ಮೇಲೆ ರಾತ್ರಿ ಬಂದೇ ಬರುತ್ತೆ. ಹಗಲಿನ ಶಕ್ತಿ, ಶಾಖ, ಬೆಳಕು, ವೈಬ್ರೇಷನ್, ಡೇ ಸನ್ಲೈಟ್ ಎಲ್ಲವನ್ನ ನಾವು ಫೀಲ್ ಮಾಡ್ತೀವಿ. ಅದೇ ರೀತಿ ಹಗಲಾದ್ಮೇಲೆ ರಾತ್ರಿ ಬರದೇ ಇರುತ್ತಾ? ಬಂದೇ ಬರುತ್ತೆ. ರಾತ್ರಿಯನ್ನು ನಾವು ನೋಡ್ತೀವಿ, ಹಗಲನ್ನು ನೋಡ್ತೀವಿ. ಏ ಇಲ್ಲ, ಹಗಲಷ್ಟೇ, ರಾತ್ರಿ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ರಾತ್ರಿ ಇದ್ದೇ ಇರುತ್ತೆ. ಅದೇ ರೀತಿ ಗುಡ್ ಬ್ಯಾಡ್, ಒಳ್ಳೆಯದು ಕೆಟ್ಟದ್ದು, ಪಾಸಿಟಿವ್ ಇದ್ದರೆ ನೆಗೆಟಿವ್ ಎನರ್ಜಿ ಇದ್ದೇ ಇರುತ್ತೆ ಅಲ್ಲಿ. ಹೇಗೆ ಹಗಲಿರುತ್ತೋ ಹಾಗೆ ರಾತ್ರಿ ಇರುತ್ತೋ ಹಾಗೆ ಒಳ್ಳೇದಿರುತ್ತೆ, ಕೆಟ್ಟದ್ದು ಇರುತ್ತೆ. ಬ್ಯಾಡ್ ಗುಡ್, ಗುಡ್ ಬ್ಯಾಡ್ ಇದ್ದೇ ಇದ್ದೇ ಇರುತ್ತೆ. ಈ ಪಾಸಿಟಿವ್ ಎನರ್ಜಿ ಹೇಗಿರುತ್ತೆ, ನೆಗೆಟಿವ್ ಎನರ್ಜಿ ಸಂಚಾರ ಹಾಗೆ ಇದ್ದೇ ಇರುತ್ತೆ. ಆ ನೆಗೆಟಿವ್ ಎನರ್ಜಿ ಅಂದರೆ ಏನು? ಇದನ್ನು ಸೈಂಟಿಫಿಕ್ ಮತ್ತು ಆಧ್ಯಾತ್ಮ, ವಾಸ್ತು ಎಲ್ಲದರ ಮೂಲಕವೂ ನಾವು ಹೇಳ್ತಾ ಹೋಗ್ಬೋದು, ಪ್ರೂವ್ ಮಾಡ್ತಾ ಹೋಗ್ಬೋದು, ವಿತ್ ಪ್ರೂಫ್ ಕೊಡ್ಬೋದು.
ನೋಡಿ, ನೆಗೆಟಿವ್ ಎನರ್ಜಿ ಸಿಂಪಲ್, ಜನಸಾಮಾನ್ಯರಿಗೆ ಅರ್ಥ ಆಗೋ ಥರ ನಾನು ಹೇಳ್ತೀನಿ. ಈಗ ನೀವು ಒಳ್ಳೆ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ದೀರಾ, ಅಲಂಕಾರ ಮೇಕಪ್ ಮಾಡ್ಕೊಂಡಿದ್ದೀರಾ, ನೀವು ಒಂದು ಯಾವುದೋ ಫಂಕ್ಷನಿಗೆ ಹೋಗ್ತೀರಿ, ವಾಪಸ್ ಬಂದರೆ ಏನಾಗುತ್ತೆ? ಬಂದ ತಕ್ಷಣ
ದೃಷ್ಟಿ ಆಗಿದೆ ಅಂತ ಹೇಳ್ತಾರೆ.
ಕೈಕಾಲು ಸೆಳೆಯೋದು, ಒಂಥರ ಸುಸ್ತು, ಮಲ್ಕೋಬೇಕು, ಒಂಥರ ಕಿರಿಕಿರಿ ಆಗುತ್ತೆ, ಬೈಬೇಕು ಅನಿಸುತ್ತೆ, ಕೋಪ ಬರುತ್ತೆ.
ಹೌದು.
ಪರಿಣಾಮ ಪ್ರಭಾವ ಕಣದೃಷ್ಟಿ. ಆ ಕಣದೃಷ್ಟಿ is another form of negative energy.
ಹ್ಮ್
ಇನ್ನೂ ಒಂದು ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ, ನಿಮಗೆ ನಿಮ್ಮ ಅಕ್ಕಪಕ್ಕದ ಮನೆಯವರು ಇದ್ದಾರೆ, ನೀವು ಗೋಲ್ಡ್ ತೊಗೊಂಡ್ರಿ, ಆಯಿತಾ, ಅಥವಾ ಏನೋ ಒಂದು ಒಳ್ಳೆ ಗ್ಯಾಜೆಟ್, ದುಬಾರಿ ಬೆಲೆ ಬಾಳುವಂಥ ಮೊಬೈಲ್ ತೊಗೊಂಡ್ರಿ, ಸೈಟ್ ತೊಗೊಂಡ್ರಿ, ಮನೆ ಕಟ್ಸಿದ್ರಿ, ಮನೆಗೇನೋ ಒಂದು ಒಳ್ಳೆ ಟಿ ವಿ ತೊಗೊಂಬಂದ್ರಿ, ಸೋಫಾ ತೊಗೊಂಬಂದ್ರಿ, ಅದನ್ನು ಅವ್ರು ಹೇಗೋ ವಿಷಯ ಅವ್ರ ಕಿವಿಗೆ ಮುಟ್ಟುತ್ತೆ.
ಹ್ಮ್
ಅವರು ಅಲ್ಲಿ ಒಂದು ಸ್ವಲ್ಪ ಪಾಪ ಅವರು ಆರ್ಥಿಕವಾಗಿ ಹಿನ್ನಡೆಯಲ್ಲಿರ್ಬೋದು, ಕಷ್ಟದಲ್ಲಿರ್ಬೋದು. ಒಂದು ಉಸಿರು ಹಾಕಿದರೆ, ಉಸಿರುಗಳಿದ್ರೆ ನಮ್ದು ಯಾಕೋ ಅಷ್ಟು ಪರಿಸ್ಥಿತಿ ಚೆನ್ನಾಗಿಲ್ಲ, ಅವ್ರು ನೋಡಿದರೆ ತುಂಬ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ, ಇಷ್ಟು ಅಂದರೆ ಸಾಕು,
ಹ್ಮ್
ಆ ಒಂದು ನೆಗೆಟಿವ್ ವೇ ವೈಬ್ ಇದೆಯಲ್ಲ, ಅದು ನಮಗೆ ತಟ್ಟುತ್ತೆ. ಅದು
ಓಕೆ.
ತುಂಬ ಇದೆ, ಅದು ಅದ್ರ ಬಗ್ಗೆ ಹೇಳಿದರೆ ಸಾವಿರಾರು podcast ಮಾಡ್ತಾ ಹೋಗ್ಬೋದು. ಅದನ್ನು ಡೈರೆಕ್ಟಾಗಿ ನೇರ ನೇರ ನಿಮ್ಮ ಜೊತೆಗೆ ಅವರು ನೆಗೆಟಿವ್ ಎನರ್ಜಿ ಅದು ಬಿಡಬೇಕು ಅಂತಿಲ್ಲ, ಕಣ್ದೃಷ್ಟಿ ನಿಮಗೆ ನಿಮಗೆ ಕೆಟ್ಟದ್ದಾಗಿ ಹೋಗಲಿ, ಹಾಳಾಗೋಗಿ ಶಾಪ ಹಾಕಬೇಕಂತಿಲ್ಲ. ಕೆಲವೊಬ್ರು ನೇರ ನೇರ ಹಾಕ್ತಾರೆ, ಈ ಥರ ಶಾಪ ಹಾಳಾಗೋಗಿ ಹಾಗೆ ಹಿಂಗೆ ಅಂತ ಹೇಳಿ, ಅದು ಭಯಂಕರವಾಗಿ ಕೆಟ್ಟದಾಗಿ ವರ್ಕ್ ಆಗುತ್ತೆ ಅದು ನೆಗೆಟಿವ್ ಎನರ್ಜಿ. ಇವ್ರ ಮನೆಯಲ್ಲಿ ಯಾಕೋ ನನ್ನ ಮಗನಿಗೆ ಮದುವೆ ಆಗ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ನಮ್ಗೆ ಸೈಟ್ ತೊಗೊಳಕ್ಕೆ ಆಗ್ತಾ ಇಲ್ಲ, ಅವರು ಇನ್ನೊಬ್ಬರನ್ನ ಉದ್ದೇಶ ಇಟ್ಕೊಂಡು ನೆಗೆಟಿವ್ ಎನರ್ಜಿ ಇದನ್ನು ಮಾಡ್ಬೇಕಂತಿಲ್ಲ. ಇವರು ಇಲ್ಲಿ ನಮಗೆ ಒಳ್ಳೇದು ಆಗ್ತಾ ಇಲ್ಲ ಅಂದರೂ ಕೂಡ ಆ ನೆಗೆಟಿವ್ ಎನರ್ಜಿ ವೈಬ್ಸ್ ಹೊರಗಡೆ ಬರುತ್ತೆ, ಅದು ಪ್ರಸಾರ ಪ್ರ ಮಾಡ್ತಾ ಇರುತ್ತೆ ಎಲ್ಲ ಕಡೆ ಪ್ರಕೃತಿಯಲ್ಲಿ. ಇಂತಹ ನೆಗೆಟಿವ್ ಎನರ್ಜಿ ನಾವು ಕೆಲವೊಂದನ್ನು ತಿಳಿದೇ ನಮ್ಮ ಮೈ ಮೇಲೆ ಎಳ್ಕೋತೀವಿ, ಇನ್ನು ಕೆಲವೊಂದನ್ನು ಅಂದರೆ ಬ್ಯಾಡ್ ಪ್ರಾಕ್ಟೀಸಸ್ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಬೆಳಗ್ಗೆ ನಾವು ಎದ್ದೇಳ್ತೀವಿ, ಎದ್ದ ತಕ್ಷಣ ಬೆಡ್ಶೀಟನ್ನು, ಬೆಡ್ ಸ್ಪ್ರೆಡನ್ನು ನೀಟಾಗಿ ಮಾಡಿ ನಾವು ಹೊರಗಡೆ ಬರಬೇಕಾ ಅಥವಾ ಹಾಗೆ ಬಿಟ್ಟು ಬರಬೇಕಾ ನಿಮ್ಮ ಪ್ರಕಾರ?
ನೀಟಾಗಿ ಮಾಡಿ ಹೊರಗಡೆ ಬರಬೇಕು ಗುರುಜಿ.
ಅದು ಎಷ್ಟು ಜನ ಮಾಡ್ತಾರೆ <laughs> ಅಲ್ವಾ?
ಬಹಳ ಜನ ಮಾಡೋದಿಲ್ಲ.
ಸೊ ಇದು ಇಲ್ಲಿಂದಲೇ negative vibration, negative energy start ಆಗುತ್ತೆ.
ಹೌದು ಗುರುಜಿ. ಹ್ಮ್
ಯಾಕೆ? ಅದು ರಾಹುಕಾರಕ. ಬೆಡ್ ಬೆಡ್ ಸ್ಪ್ರೆಡ್ ಅನ್ನೋದು ರಾಹುಕಾರಕ. ಅದನ್ನು ನೀಟಾಗಿ ಇಟ್ಕೊಂಡ್ರೆ ನಿಮ್ಮ ಬೇಕಾದರೆ ಪರೀಕ್ಷೆ ಮಾಡಿ ನೋಡಿ. ನಾಳೆನೇ ನೀವು ಬೆಡ್ ಸ್ಪ್ರೆಡನ್ನು ಅಸ್ತವ್ಯಸ್ತವಾಗಿಟ್ಟು ಬೇಕಾದ್ರೆ ಬೆಡ್ ಮೇಲೆ ನಾಲ್ಕೈದು ಬಟ್ಟೆ ಎಷ್ಟು ಅಸ್ತವ್ಯಸ್ತವಾಗಿ ಬೆಡ್ರೂಮನ್ನು ಇಟ್ಬಿಟ್ಟು ಹೊರಟ್ರೆ ಆ ದಿನ ಎಲ್ಲ ಕ್ಲಮ್ಸಿ ಆಗಿರುತ್ತೆ, ಕೆಲಸಗಳಾಗೋದಿಲ್ಲ.
ಇನ್ನು ನಾವೆಷ್ಟು ನೀಟಾಗಿ ಬೆಡ್ ಸ್ಪ್ರೆಡನ್ನು ನೀಟಾಗಿ ಮಾಡಿ ಬರ್ತೀವಿ, ಮೈಂಡ್ ಕ್ಲೀನ್ ಕೂಲ್ ಆಗಿರುತ್ತೆ, ಎಲ್ಲ ಕೆಲಸ ಆಗ್ತಾ ಇರುತ್ತೆ. ಎಲ್ಲವೂ ಗ್ರಹಗತಿಗಳಿಗೆ ನೇರವಾಗಿ ಎಫೆಕ್ಟ್ ಆಗುವಂತಹದ್ದು. ಹಾಗಾಗಿ ನೆಗೆಟಿವ್ ಎನರ್ಜಿ ಒಬ್ಬ ವ್ಯಕ್ತಿಗೆ ಹಿಡಿದ್ರೆ ಯಾವೆಲ್ಲ ಪರಿಹಾರ ಕ್ರಮಗಳಿದೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ಪರಿಹಾರ ರೆಮಿಡಿಗಳನ್ನು ಕೊಡ್ತಾ ಹೋಗ್ತೀನಿ.
ಖಂಡಿತ ಗುರೂಜಿ, ಈ ರೆಮಿಡಿ ಪ್ರತಿಯೊಬ್ಬರಿಗೂ ತುಂಬಾ ಮುಖ್ಯ. ಎಲ್ಲರೂ ದೃಷ್ಟಿ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ಏನೇನೋ ರೆಮಿಡಿಗಳನ್ನು ಅಲ್ಲಿ ಫಾಲೋ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ನೀವು ತಿಳಿಸೋ ರೆಮಿಡಿಗಳೆಲ್ಲ ಸರಳವಾಗಿರುತ್ತೆ.
ಹೌದು,
ಸರಳವಾಗಿ ಅಂದ ತಕ್ಷಣ ನನಗೆ ನೆನಪಾಗೋದು ನಿಂಬೆಹಣ್ಣು.
ಹ್ಞೂ
ನೆಗೆಟಿವ್ ಎನರ್ಜಿ ಬಗ್ಗೆ ಮಾತುಕತೆಗಳು ಬಂದಾಗ ನಿಂಬೆಹಣ್ಣನ್ನು ಬಹಳ ಜನ ಉಪಯೋಗಿಸ್ತಾರೆ. ಸೊ ನಿಂಬೆಹಣ್ಣಿನಿಂದ ಸರಳವಾಗಿ ಯಾವುದಾದ್ರೂ ರೆಮಿಡಿ ಇದೆಯಾ ಗುರೂಜಿ?
ಹೌದು. ನೋಡಿ, ಈ ವ್ಯಕ್ತಿಗೆ ನೆಗೆಟಿವ್ ಎನರ್ಜಿ ಹಿಡಿದಿದ್ರೆ ತುಂಬ ಅಂದರೆ ತುಂಬ ಆತ ಕಿರಿಕಿರಿ ಮಾಡ್ತಾನೆ. ಕೆಲವೊಬ್ರು ಕೈಗೆ ಸಿಕ್ಕಂಥ ವಸ್ತುಗಳನ್ನು ವಸ್ತುಗಳನ್ನು ಎಸೆಯೋದಾಗಲಿ, ವಿನಾಕಾರಣ ಎದುರುಗಡೆ ಇರೋರ ಮೇಲೆ ಕೋಪ ತೋರಿಸುವಂಥದ್ದಾಗಲಿ, ಅವರ ಆಫೀಸಲ್ಲಿ ಕೆಲಸ ಮಾಡಬೇಕಾದ್ರೆ ಅವ್ರಿಗೆ ಫ್ರಸ್ಟ್ರೇಷನ್ ಆಗುತ್ತೆ, ಆಮೇಲೆ ಮ್ಯಾನೇಜರ್ಗೇ ಏನೋ ಉಲ್ಟಾ ಮಾತಾಡ್ಬಿಡ್ತಾರೆ. ಉದ್ದೇಶ ಅದಾಗಿರಲ್ಲ, ಬಟ್ ನೆಗೆಟಿವ್ ಎನರ್ಜಿ ಹಿಡ್ದಿರುತ್ತಲ್ಲ, ಅದು ಆ ಥರ ಮಾಡಿಸ್ತಾ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಆಫೀಸಲ್ಲಿ ಅವ್ರ ಕೆಲಸನೂ ಹೋಗ್ಬೋದು, ಅಥವಾ ಡಿಮೋಷನ್ ಆಗ್ಬೋದು, ಪ್ರಮೋಷನ್ ಸಿಗದೆ ಇರ್ಬೋದು, ಅಥವಾ ಮನೆಯಲ್ಲಾದರೆ ದಂಪತಿಗಳ ಮಧ್ಯೆ ಜಗಳ ಆಗ್ಬೋದು, ತಂದೆ ಮಕ್ಕಳು ಅಥವಾ ತಾಯಿ ಮಕ್ಕಳ ಸಂಬಂಧ ಕೆಡ್ಬೋದು. ಹೀಗೆ ಈ ನೆಗೆಟಿವ್ ಎನರ್ಜಿ ಅಂತ ಒಂದು ಬಂದಾಗ ನಮ್ಮ ಪರ್ಸ್ನಲ್ ಲೈಫ್ ಮೇಲೆ ಅದು ಎಫೆಕ್ಟ್ ಮಾಡುತ್ತೆ. ಅದರಿಂದ ಸಾಲ ಆಗುತ್ತೆ, ಜೀವನದಲ್ಲಿ ಸೋಲು ಉಂಟಾಗತ್ತೆ, ತುಂಬ ಅಂದರೆ ತುಂಬ ಕೆಟ್ಟದಾಗಿ ಪರಿಣಾಮ ಬೀರುತ್ತೆ. ನಾನು ನಿಂಬೆಹಣ್ಣಿನಿಂದ ರೆಮಿಡಿ ಹೇಳ್ತೀನಿ ನೆಗೆಟಿವ್ ಎನರ್ಜಿಗೆ, ಉಪ್ಪಿನಿಂದ ರೆಮಿಡಿ ಹೇಳ್ತೀನಿ, ಇನ್ನೂ ಸಾಕಷ್ಟು ರೆಮಿಡಿ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಒಂದು ಮೆಗಾ ರೆಮಿಡಿ ಹೇಳ್ತೀನಿ. ಅದೇನಪ್ಪ ಅಂದರೆ, ಒಂದು ವಸ್ತು ಒಂದು ವಸ್ತು ನಮ್ಮ ಜೊತೆಗಿದ್ದಾಗ ಮನೆ ಸದಸ್ಯರ ಮತ್ತು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಬಾರದೇ ಇರೋ ಥರ ನೋಡ್ಕೊಳ್ಳುತ್ತೆ. ಆ ವಸ್ತುವನ್ನು ತೋರಿಸ್ತೀನಿ. ಅದು ಪ್ರತಿಯೊಬ್ಬ ಸನಾತನ ಧರ್ಮ, ಹಿಂದೂ ಧರ್ಮ ಪಾಲಿಸುವಂತಹ ಮನೆಯಲ್ಲಿ ಇರಲೇಬೇಕಾದಂಥ ವಸ್ತು. ಅದು ಬೇರೆ ಯಾವುದೂ ಅಲ್ಲ, ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಈ ವಸ್ತು ತೋರಿಸ್ತಾ ಇದ್ದೀನಿ. ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ಅಮ್ಮನವರಿಂದ ನಿರ್ಮಾಣ ಆದಂಥದ್ದು. ದುರ್ಗಾದೇವಿ, ಕಾಳಿಕಾ ಮಾತೆ, ಚಾಮುಂಡೇಶ್ವರಿ. ನೆಗೆಟಿವ್ ಎನರ್ಜಿ ಇವ್ರನ್ನ ಕಂಡ್ರೆ ಗಡ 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 ನಡಗುತ್ತೆ. ಎಲ್ಲಿ ಅಮ್ಮನವರ ಹೆಸರು ಹೇಳ್ತೀವಿ, ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ಹೆಸರು ಹೇಳ್ತೀವಿ, ಅಮ್ಮನವರ ಶಕ್ತಿ ವಸ್ತು ಇರುತ್ತೆ, ಆ ಮನೆಯವರಿಗೆ ಮತ್ತೆ ಮನೆಗೆ ನೆಗೆಟಿವ್ ಎನರ್ಜಿ ಹಿಡ್ಕೊಳ್ಳೋದಿಲ್ಲ. ಇದನ್ನ ಬೇಕಾದ್ರೆ ಸಾಕ್ಷಾತ್ ಫೀಲ್ ಮಾಡ್ಬೋದು. ಏನು ಅಂತಂದ್ರೆ, ಈ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ಅಮ್ಮನವರಿಂದ ನಿರ್ಮಾಣ ಆದಂಥ sri chakra yantra ಯಾರ ಮನೆಯಲ್ಲಿರುತ್ತೆ ಆ ವ್ಯಕ್ತಿಗೆ ನೆಗೆಟಿವ್ ಎನರ್ಜಿ ಹಿಡಿಯೋದಿಲ್ಲ, ಆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಬರೋದಿಲ್ಲ. ನೆಗೆಟಿವ್ ಎನರ್ಜಿ ಬರಲಿಲ್ಲ ಅಂತಂದ್ರೆ ಹಣ ತಾನಾಗೆ ತಾನೇ ಬರುತ್ತೆ. ಯಾರ ಮೈಯಲ್ಲಿ, ಮನಸ್ಸಲ್ಲಿ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ ಅಲ್ಲಿ ಮನಿ ಬ್ಲಾಕೇಜಸ್ ಆಗಿರುತ್ತೆ, ಹಣಕಾಜಿ ಹಣಕಾಸಿಗೆ ಬ್ಲಾಕೇಜಸ್ ಇರುತ್ತೆ, ಅವ್ರು ಯಾವಾಗಲೂ ಸಾಲದಲ್ಲಿರ್ತಾರೆ, ಸೋಲಿನಲ್ಲಿರ್ತಾರೆ. ಹಾಗಾಗಿ ವೀಕ್ಷಕರು ತಡ ಮಾಡದೆ ಈಗಲೇ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವಂತಹ ಈ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಬುಕ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಇದನ್ನು ನಲವತ್ತು ದಿವಸ ಸಿದ್ಧಿ ಪೂಜೆಗಿಟ್ಟು ಕಳಿಸ್ತೀವಿ. ಇದನ್ನು ಈ ಪೂಜೆಗೆ ಇಡಿಸಿದರೆ ಸಾಕು, ಅವರ ಜೀವನದಲ್ಲಿ ಪರ್ಸನಲ್ ಲೈಫಲ್ಲಿ ಅಲ್ಲಿ ನೆಗೆಟಿವ್ ಎನರ್ಜಿ ಹೋಗುತ್ತೆ, ಹಣಕಾಸು ಸರಾಗವಾಗಿ ಬರುವಂತಹ ಸಾಕಷ್ಟು ನಿದರ್ಶನಗಳಿದೆ. ಇನ್ನು ಇದನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಿದರೆ ಆಹಾ, ವರ್ಷದಲ್ಲಿ ಭಾಗ್ಯೋದಯ ಆಗುತ್ತೆ, ಅವರು ಕೇಳಿದ್ದು ಅವರಿಗೆ ಸಿಗುತ್ತೆ. ಹಣ ಇದು ಹಣವನ್ನು ಮ್ಯಾಗ್ನೆಟ್ ಥರ ಎಳೆಯುವಂತಹ ವಸ್ತು ಯಾವುದು? ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ.
ಮಹಾಲಕ್ಷ್ಮಿ ಶ್ರೀ ಚಕ್ರ.
ಹಾಗಾಗಿ ಇದನ್ನು ಬುಕ್ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಬುಕ್ ಮಾಡ್ಕೊಂಡು ಮನೆಗೆ ತರಿಸ್ಕೊಳ್ಳಿ. ತರಿಸ್ಕೊಂಡ್ರು ಅಂತಂದರೆ ಹಣ ಸರಾಗವಾಗಿ ಹರಿದು ಬರುತ್ತೆ, ಎಲ್ಲ ಕೆಲಸಗಳಾಗತ್ತೆ, ನೆಗೆಟಿವ್ ಎನರ್ಜಿ ಅವರ ಜೀವನದಿಂದ ಹೊರಟು ಹೋಗುತ್ತೆ.
ಖಂಡಿತ ಗುರೂಜಿ.
ತುಂಬ ಜನಕ್ಕೆ ನೆಗೆಟಿವ್ ಎನರ್ಜಿಯಿಂದ ನಾನು ಆಗಲೇ ಹೇಳಿದಾಗೆ ಮನಿ ಬ್ಲಾಕೇಜಸ್, ಸಾಲ ಸಾಲ ಒಂದಿತ್ತು ಅಂದರೆ ಅವ್ರ ಜೀವನದಲ್ಲಿ ಉದ್ಧಾರನೇ ಆಗಲ್ಲ ಬಿಡಿ.
ಹ್ಮ್
ಯಾಕೆಂದರೆ ಎದುರುಗಡೆ ಮೃಷ್ಟಾನ್ನ ಇಟ್ಟರು ಕೂಡ ಅವರಿಗೆ ರುಚ ರುಚಿಸೋಲ್ಲ. ಎಷ್ಟೇ ನೀವು ಮೆತ್ತನೆಯ ಹಾಸಿಗೆ ಹಾಸ್ಕೊಟ್ಟಿದ್ದೀರಿ ಅಂದರೆ ಅವ್ರಿಗೂ ನಿದ್ದೆ ಬರೋಲ್ಲ. ಸಾಲ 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 ಉದ್ಧಾರ ಮಾಡೋಕ್ಕೆ ಬಿಡಲ್ಲ ಸಾಲ. ಹಾಗಾಗಿ ಆ ಸಾಲ ಅನ್ನೋದು ಹೋಗಬೇಕು ಅಂದರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೇಲಿದ್ದರೆ ಸಾಲದಿಂದ ಮುಕ್ತಿ ಸಿಗುತ್ತೆ. ತರಿಸ್ಕೊಳ್ಳಿ, ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ. ಇನ್ನು ನಾನು ನೀವು ಕೇಳ್ತಾ ಇದ್ರಿ ನಿಂಬೆ ಹಣ್ಣಿನಿಂದ ಅಂತ. ನಿಂಬೆ ಹಣ್ಣಿನಿಂದ ಒಂದು ರೆಮಿಡಿ ಹೇಳ್ಕೊಡ್ತೀನಿ. ಹಾಗೆ ನಿಮಗೆ ಉಪ್ಪಿನಿಂದ ಕೂಡ ನಾನೊಂದು ರೆಮಿಡಿ ಹೇಳ್ಕೊಡ್ತೀನಿ. ಫಸ್ಟ್ ನೀವು ಕೇಳಿದ ಥರ ನಿಂಬೆಹಣ್ಣು. ಯಾವ ವ್ಯಕ್ತಿಗೆ ಯಾವ ನೆಗೆಟಿವ್ ಎನರ್ಜಿ ಪೀಡಿತ ವ್ಯಕ್ತಿ ಇದ್ದಾರೆ ಅಂದರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಹಿಡಿದಿದೆ, ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ, ಅದು ಇಂಥವ್ರಿಗೆ ಅಂತಲ್ಲ, ಮಕ್ಕಳಿಂದ ದೊಡ್ಡವರವರೆಗೂ ಪ್ರತಿ ಶನಿವಾರ ಒಂದು ರೆಮಿಡಿ ಮಾಡ್ಕೋಬೇಕು. ಏನಪ್ಪ ಅಂದರೆ ಎರಡು ನಿಂಬೆಹಣ್ಣು ತಗೋಬೇಕು. ಆ ನಿಂಬೆಹಣ್ಣಿಗೆ ಕಲೆ ಇರಬಾರ್ದು, ತಿಳಿ ಹಳದಿ ಇರಬೇಕು. ಒಂದು ನಿಂಬೆಹಣ್ಣನ್ನು ಕುಂಕುಮದ ನೀರಿನಲ್ಲಿ ಉರುಳಾಡಿಸ್ಬೇಕು. ಅಂದರೆ ನೀರು ಮತ್ತು ಕುಂಕುಮವನ್ನು ಹಾಕಿ ಗಟ್ಟಿ ಪೇಸ್ಟ್ ಮಾಡಿ ಅದರಲ್ಲಿ ಉರುಳಾಡಿಸ್ಬೇಕು. ಕೆಂಪು ನಿಂಬೆಹಣ್ಣು ಆಯ್ತಾ? ಪೂರ್ತಿ ಒಳಗಡೆ ಅದರ ಒಳಗಡೆ ನಿಂಬೆಹಣ್ಣಿದೆ ಅಂತ ಗೊತ್ತಾಗಬಾರ್ದು, ಅಷ್ಟು ರೆಡ್ ಆಗಬೇಕು. ಇನ್ನೂ ಒಂದಕ್ಕೆ ಕಪ್ಪು ಕಣ್ಣು ಕಾಡಿಗೆ ಅಂತ ಏನು ಹೇಳ್ತೀವಿ, ಕಪ್ಪು ಕಾಡಿಗೆಯನ್ನು ಬಳಿಬೇಕು. ಒಂದು ಕಪ್ಪು ನಿಂಬೆಹಣ್ಣಾಗತ್ತೆ, ಒಂದು ಕೆಂಪು ನಿಂಬೆಹಣ್ಣು. ಎಡಗೈಯಲ್ಲಿ ಹಿಡ್ಕೊಂಡು ಆ್ಯಂಟಿ ಕ್ಲಾಕ್ ವೈಸ್ ದೃಷ್ಟಿ ತಕ್ಕೋಬೇಕು. ಮನೆಯ ಸದಸ್ಯರೆಲ್ಲ ನೀವು ತಗೊಂಡ್ರಿ ಇನ್ನೊಬ್ರ ಕೈ ಕೊಡಿ, ಅವ್ರು ತಗೊಂಡ್ರು ಇನ್ನೊಬ್ರ ಕೈ ಕೊಡಿ. ಎರಡೇ ನಿಂಬೆಹಣ್ಣಿನಿಂದ ಎಡಗೈಯಲ್ಲಿ ಹಿಡ್ಕೊಂಡು ಎರಡು ನಿಂಬೆಹಣ್ಣನ್ನು ಈ ಥರ ಆ್ಯಂಟಿ ಕ್ಲಾಕ್ ವೈಸ್ ನಿವಾಳಿಸ್ಕೋಬೇಕು. ನಿವಾಳಿಸ್ಕೊಂಡು ನೀವು ಅದನ್ನು ಯಾರಾದರೂ ಒಬ್ಬರು ನಿಮ್ಮ ಮನೆ ಫ್ಯಾಮಿಲಿ ಮೆಂಬರ್ ಹತ್ರ ಕೊಡಿ. ಅವರು ಕೊಳಚೆ ನೀರು ಚರಂಡಿ ಗಟಾರ್ನಲ್ಲಿ ಅಥವಾ ಡಸ್ಟ್ಬಿನ್ನಿಗೆ ಬಿಸಾಕಿದರೆ ನಿಮಗೆ ನೋಡಿ ಈ ವಾರದಿಂದ ನೆಕ್ಸ್ಟ್ ವಾರಕ್ಕೆ ಏನು ನೆಗೆಟಿವ್ ಎನರ್ಜಿ ಅಕ್ಯುಮುಲೇಟ್ ಆಗಿರುತ್ತೆ ಅದೆಲ್ಲ ಸುಟ್ಟು ಭಸ್ಮ ಆಗುತ್ತೆ. ತಕ್ಷಣ ರಿಲೀಫ್ ಆಗುತ್ತೆ ನಿಮಗೆ. ಯಾಕೆಂದರೆ ವಾರ ಪೂರ್ತಿ ನಾವು ಮನೆಯಿಂದ ಹೊರಗಡೆ ಹೋಗಿರ್ತೀವಿ, ಕೆಲ್ಸಕ್ಕೆ ಹೋಗಿರ್ತೀವಿ, ಸಾಕಷ್ಟು ಜನರು ಕೆಟ್ಟ ಕಣದೃಷ್ಟಿ ಬಿಟ್ಟಿರ್ತಾರೆ, ಆ ಪ್ರಕೃತಿಯಲ್ಲಿರುವಂಥ ನೆಗೆಟಿವ್ ವೈಬ್ಸ್ಗಳನ್ನು ಅಟ್ರಾಕ್ಟ್ ಮಾಡ್ಕೊಂಡಿರ್ತೀವಿ.
ಹೌದು.
ಇದನ್ನು ಸುಟ್ಟ ಭಸ್ಮ ಮಾಡುವಂತಹ ರೆಮಿಡಿ ನಿಂಬೆ ಹಣ್ಣಿನ ರೆಮಿಡಿ.
ಖಂಡಿತ ಗುರೂಜಿ. ಈಗ ನಿಂಬೆಹಣ್ಣು ಅಂದ ತಕ್ಷಣ ನನಗೆ ಇನ್ನೊಂದು ರೆಮಿಡಿ ಏನು ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ಗೋಮಾತೆಯಲ್ಲಿ ಮುಕ್ಕೋಟಿ ದೇವರಿರ್ತಾರೆ, ಗೋಮೂತ್ರನ ಬಳಕೆ ಮಾಡ್ತಾರೆ.
ಹೌದು ಹೌದು
ಗೋಮೂತ್ರದಲ್ಲೂ ಯಾವುದಾದ್ರೂ ರೆಮಿಡಿ ಇದೆಯಾ ಗುರೂಜಿ?
ಹೌದು, ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಗೋಮೂತ್ರ ಬಹಳ ಒಂದು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋದರೆ ಸಾಕಷ್ಟು podcast ಗಳನ್ನು ಮಾಡಬಹುದು. ನನಗೆ ನೆನಪಿಸಿ, ನೆಕ್ಸ್ಟ್ ಅದ್ರ ಮೇಲೆ ಒಂದು ರೆಮಿಡಿ ಮಾಡೋಣ. ತುಂಬ ಆಧ್ಯಾತ್ಮಿಕ ವೇದಗಳ ಬಗ್ಗೆ, ವೇದಗಳಲ್ಲಿ ಉಲ್ಲೇಖ ಆಗಿರುವಂಥ ರೆಮಿಡಿಗಳಿದೆ.
ಖಂಡಿತ ಗುರೂಜಿ.
ಈ ಗೋಮೂತ್ರ ಏನಿರುತ್ತೆ ಅದನ್ನು ಗಂಜಳ ಅಂತ ಹೇಳ್ತೀವಿ. ಆ ಗೋಮೂತ್ರ ಮತ್ತು ಗಂಗಾಜಲವನ್ನು ಮಿಕ್ಸ್ ಮಾಡಿ ಈ ಅಮಾವಾಸ್ಯೆಯಿಂದ ಸ್ಟಾರ್ಟ್ ಮಾಡಿ ಹುಣ್ಣಿಮೆ ಬರೋವರೆಗೂ ಪ್ರತಿದಿನ ಹದಿನೈದು ದಿವಸ ಮನೆಯಲ್ಲಿ ಅದನ್ನು ಚಿಮುಕಿಸ್ಬೇಕು. ಬಾತ್ರೂಮು, ಟಾಯ್ಲೆಟು, ದೇವ್ರ ಮನೆ ಮೂರು ಜಾಗ ಬಿಟ್ಟು ಎಲ್ಲ ಕಡೆಗೂ ಗೋಮೂತ್ರ, ಗಂಗಾಜಲ ಸ್ವಲ್ಪ ಸ್ವಲ್ಪ ಸಿಂಪಡ, ಎರಡು ಮಿಕ್ಸ್ ಮಾಡಿ ಸಿಂಪಡಣೆ ಮಾಡ್ತಾ ಬಂದರೆ ಆ ಮನೆಯಲ್ಲಿ ಎಂತಹದ್ದೇ ಮಾಟ ಮಂತ್ರ ಪೀಡಿತ ವ್ಯಕ್ತಿ ಇದ್ದರೂ ಕೂಡ ಟಕ್ ಅಂತ ರೆಡಿ ಆಗ್ತಾರೆ. ಎಲ್ಲ ಓಡ್ ಹೋಗುತ್ತೆ ನೆಗೆಟಿವ್ ಎನರ್ಜಿ. ನಾವು ಕೂಡ ಅದನ್ನು ಪ್ರೋಕ್ಷಣೆ ಮಾಡ್ಕೋಬೋದು. ಬಹಳ ಪವರ್ಫುಲ್ ರೆಮಿಡಿ ಅದು.
ಅದ್ಭುತ ಗುರೂಜಿ. ಇನ್ನು ನಮ್ಮ ಲಕ್ಷ್ಮೀ sri chakra ಯಂತ್ರವನ್ನು ಬಳಕೆ ಮಾಡಿ ಸರಳವಾಗಿ ಏನು ಖರ್ಚೇ ಇಲ್ಲದೆ ಯಾವ ರೀತಿ ನಾವು ಪರಿಹಾರವನ್ನು ಮಾಡ್ಬೋದು ಮನೆಯಲ್ಲಿ?
ಹೌದು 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 ನೋಡಿ, ಮಹಾಲಕ್ಷ್ಮಿ sri chakra ಯಂತ್ರ ಮನೆಗೆ ಬರುತ್ತೆ.
ಹ್ಞೂ
ಮನೆಗೆ ಬಂದ ಮೇಲೆ ಅದು ಯೂನಿವರ್ಸಿಗೆ ಅಲೈನ್ ಆಗುತ್ತೆ. ಆವಾಗ ನೀವೇನು ರೆಮಿಡಿ ಮಾಡ್ತೀರಿ ಎಲ್ಲ ಸಾವಿರ ಪಟ್ಟು ಜಾಸ್ತಿ ನಿಮಗೆ ಫಲ ಕೊಡುತ್ತೆ. ಉಪ್ಪಿನಿಂದ ಒಂದು ರೆಮಿಡಿ ಹೇಳಿದ್ದೆ. ಯಾರಾದರೂ ಈ ಚಿಕ್ಕ ಮಕ್ಕಳಿರಲಿ ದೊಡ್ಡವರಿರಲಿ ನೆಗೆಟಿವ್ ಎನರ್ಜಿಯಿಂದ ಪೀಡಿತರಾಗಿದ್ದರೆ, ತುಂಬ ಕಷ್ಟಪಡ್ತಾ ಇದ್ದರೆ, ಅವರು ರಾತ್ರಿ ಮಲಗ್ತಾರಲ್ಲ, ಮಲಗಬೇಕಾದ್ರೆ ಅವರ ಹಾಸಿಗೆ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಸುಮಾರು ಒಂದು ಎರಡು ಮೂರು ಫೀಟ್ ಒಂಚೂರು ಒಂದು ನೂರು ಗ್ರಾಮ್ ಉಪ್ಪನ್ನು ನೇರವಾಗಿ ಸಮಾನಾಂತರವಾಗಿ ಹಾಕ್ಬಿಡಬೇಕು. ಹಾಸಿಗೆಯಿಂದ ಒಂದು ಎರಡು ಫೀಟ್ ದೂರ. ಬೆಳಗ್ಗೆ ಎದ್ಬಿಟ್ಟು ಅದನ್ನು ಕಸದಲ್ಲಿ ಗುಡಿಸಿ ಮನೆಯಿಂದ ಹೊರಗಡೆ ಹಾಕಬೇಕು ಅಥವಾ ಫ್ಲಶ್ ಮಾಡಬಹುದು ಸಿಂಕಲ್ಲಿ. ಹೀಗೆ ಮಾಡೋದ್ರಿಂದ, ಒಂದು ವಾರ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ಇಮಿಡಿಯೇಟ್ಲಿ ಇಳಿದು ಹೋಗುತ್ತೆ ಅವರಿಗೆ. ತುಂಬ ರಿಲೀಫ್ ಬರುತ್ತೆ. ಮಕ್ಕಳುಗಳು ಹಠ ಮಾಡ್ತಾ ಇದ್ದರೆ ತಕ್ಷಣಕ್ಕೆ ನಿಲ್ಲಿಸ್ತಾರೆ. ದೊಡ್ಡವರಿಗೆ ನೆಗೆಟಿವ್ ಎನರ್ಜಿ ಹಿಡ್ಕೊಂಡು ಪದೇ ಪದೇ ಕಾಡಿಸ್ತಾ ಇದ್ದರೆ ಅವ್ರ ಜೀವನದಲ್ಲಿ ಅಡೆತಡೆ, ನೆಗೆಟಿವ್ ಎನರ್ಜಿ ಹಿಡ್ಕೊಂಡಿದ್ರೆ ಏನಾಗುತ್ತೆ ಹೇಳಿ, ಎಲ್ಲ ಕೈಗೆ ಬಂತುತ್ತು ಬಾಯಿಗೆ ಬರಲ್ಲ.
ಹೌದು,
ಕೆಲಸ ಇನ್ನೇನು ಆಯಿತು ಆಯಿತು ಅನ್ನೋಷ್ಟರಲ್ಲಿ ಹಾಳಾಗ್ತಾ ಇರುತ್ತೆ. ಮದುವೆ ಸೆಟ್ ಆಗಲ್ಲ, ಸಂತಾನ ಪ್ರಾಪ್ತಿ ಆಗಲ್ಲ, ಹಣಕಾಸು ಸಾಲ ಇಂಥದ್ದೇ ಇದರಿಂದ ಬಳಲ್ತಾ ಇರ್ತಾರೆ. ಮಾಡ್ಕೊಂಡು ನೋಡಲಿ ಇದನ್ನು.
ಖಂಡಿತ ಗುರೂಜಿ, ಬಹಳ ಅದ್ಭುತ ರೆಮಿಡಿಗಳನ್ನು ತಿಳಿಸ್ಕೊಟ್ರಿ ನೀವು. ನೆಗೆಟಿವಿಟಿ ಅನ್ನೋದು ಮನುಷ್ಯನಿಗೆ ಬಂದರೆ ಮುಖ್ಯವಾಗಿ ನೆಮ್ಮದಿನೇ ಆತನಲ್ಲಿರೋದಿಲ್ಲ. ಏನೋ ಇಂಟ್ರೆಸ್ಟೇ ಇಲ್ಲ, ಈ ಕೆಲಸ ಮಾಡೋದಕ್ಕೆ ನಂಗೆ ಆಗೋದೇ ಇಲ್ಲ ಅನ್ನೋ ಲೇಸಿನೆಸ್ ಕೂಡ ನಮ್ಮಲ್ಲಿ ಹಾಗೆ ಬಂದ್ಬಿಡುತ್ತೆ. ಸೊ ನಮ್ಮ ಗುರೂಜಿ ಇವತ್ತು ಶಾಸ್ತ್ರೋಕ್ತವಾಗಿ ಸರಳವಾಗಿ ಪರಿಣಾಮಕಾರಿಯಾದ ಪರಿಹಾರಗಳ ಬಗ್ಗೆ ತಿಳಿಸ್ಕೊಟ್ರು. ಇದನ್ನು ನೀವು ಕೂಡ ಫಾಲೋ ಮಾಡಿ. ಇನ್ನು ಯಾರ್ಯಾರು ಶ್ರೀಲಕ್ಷ್ಮಿ sri chakra ಯಂತ್ರವನ್ನು ನೀವು ಆರ್ಡರ್ ಮಾಡಿಲ್ಲ, ತರಿಸ್ಕೊಳ್ಳಿ ಮನೆಗೆ, ನಂಬರ್ ಕಾಣಿಸ್ತಾ ಇದೆ, ಆರ್ಡರ್ ಮಾಡಿ ಅಂತ ಹೇಳ್ತಾ ನಮ್ಮ ಮಾತುಕತೆ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ಇಂಥದ್ದೇ ಕಾಂಟೆಂಟ್ಗಾಗಿ ನೀವು ನೋಡ್ತಾ ಇರಿ ಜೀತ್ ಮೀಡಿಯಾ. ಧನ್ಯವಾದ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.